ವೀಕ್ಷಕರೇ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯನ್ನು ಭಾರತ ತಂಡವು ಗೆದ್ದ ತಕ್ಷಣವೇ ಪಾಕಿಸ್ತಾನದಲ್ಲಿ ಭಾರತ ಧ್ವಜ ಹಾರಿಸಿ ಸಂಭ್ರಮಿಸಿದರು. ಇನ್ನು ಈ ಬಗ್ಗೆ ಮಾತನಾಡಿದ ಪಾಕಿಸ್ತಾನ ದಿಗ್ಗಜರು ಇದೀಗ ಸ್ಫೋಟಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಪಾಕಿಸ್ತಾನ ತಂಡದ ಪ್ರಮುಖ ದಿಗ್ಗಜರಾಗಿರುವ ಮೊಹಮ್ಮದ್ ಹಫೀಜ್ ಹಾಗೂ ಶೋಯಬ್ ಅಖ್ತರ್ ಅವರು ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ ಅಹಂಕಾರದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಭಾರತೀಯ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನಮ್ಮ ಭಾರತ ತಂಡದ ಫ್ಲಾಗ್ ಟೈಪ್ ಮಾಡಿ ನಿಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಈ ಒಂದು ವಿಡಿಯೋಗೆ ನಿಮ್ಮಿಂದ ನೂರು ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹೌದು, ಲೈಕ್ ಹಾಗೂ ಕಾಮೆಂಟ್ಸ್ಗಳನ್ನು ಮಾಡುವುದರ ಮೂಲಕ ಈ ಪಾಕಿಸ್ತಾನ ದಿಗ್ಗಜರಿಗೆ ನಿಮ್ಮ ತಕ್ಕ ತಿರುಗೇಟುಗಳನ್ನು ಕೊಡಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ವೀಕ್ಷಕರೇ, ಮೊನ್ನೆ ಮಾರ್ಚ್ ಒಂಬತ್ತರಂದು ಭಾರತ ಹಾಗೂ ನ್ಯೂಜಿಲೆಂಡ್ ತಂಡವು ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ಎದುರಾಗಿದ್ದವು. ಹೌದು, ಈ ಒಂದು ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರ ಪಡೆಯು ರೋಚಕವಾಗಿ ಗೆದ್ದು ಬೀಗಿತು. ಹೌದು, ನ್ಯೂಜಿಲೆಂಡ್ ತಂಡವು ನೀಡಿದ ಎರಡು ನೂರ ಐವತ್ತೊಂದು ರನ್ಸ್ಗಳ ಮೊತ್ತವನ್ನು ಟೀಮ್ ಇಂಡಿಯಾ ತಂಡವು ಸುಲಭವಾಗಿ ಚೇಸ್ ಮಾಡಿ ಹಾಕಿತು. ಇನ್ನು ಈ ಒಂದು ಗೆಲುವಿನ ಮೂಲಕ ಇದೀಗ ಚಾಂಪಿಯನ್ಸ್ ಟ್ರೋಫಿಯನ್ನು ಮೂರನೇ ಬಾರಿಗೆ ಗೆದ್ದುಕೊಂಡಿದೆ. ಹೌದು, ಈ ಒಂದು ರೋಚಕವಾದ ಗೆಲುವಿನ ಬಳಿಕ ಭಾರತ ತಂಡದ ಫ್ಲಾಗ್ ಹಾರಿಸಿ ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು. ಬಳಿಕ ಈ ಬಗ್ಗೆ ಮಾತನಾಡಿದ ಮೊಹಮ್ಮದ್ ಹಫೀಜ್ ಹಾಗೂ ಶೋಯಬ್ ಅಖ್ತರ್ ಅವರು ಹೇಳಿದ್ದು, ಹೌದು, ಮೊದಲನೇದಾಗಿ ಮಾತನಾಡಿದ ಮೊಹಮ್ಮದ್ ಹಫೀಜ್ ಅವರು ಹೇಳಿದ್ದು, ದಯವಿಟ್ಟು I C C ಮಂಡಳಿಗೆ ನನ್ನ ಕಡೆಯಿಂದ ಮನವಿ, ಒಂದೇ ಮಾತಿನಲ್ಲಿ ಹೇಳುತ್ತೇನೆ, ಈ ಒಂದು ದೇಶವನ್ನು ಬ್ಯಾನ್ ಮಾಡಿ. ಹೌದು, ನಮ್ಮ ಪಾಕಿಸ್ತಾನ ನಾಡಲ್ಲಿ ಯಾಕೆ ಫ್ಲಾಗನ್ನು ಹಾರಿಸಿದರು? ಇವರು ಸಂಭ್ರಮಿಸಬೇಕಿದ್ದು ಭಾರತ ದೇಶದಲ್ಲಿ ಮತ್ತು ಅಲ್ಲಿ ಬೇಕಾದಷ್ಟು ಫ್ಲಾಗನ್ನು ಹಾರಿಸಿ ಸಂಭ್ರಮಿಸಿ ಮತ್ತು ನಮ್ಮ ನಾಡಲ್ಲಿ ಹಾರಿಸಿ ನಮ್ಮನ್ನು ಹೀಯಾಳಿಸುತ್ತಿದ್ದೀರಿ. ಮತ್ತು ಇದರ ಬಗ್ಗೆ I C C I ಮಂಡಳಿಯು ಕ್ರಮವನ್ನು ತೆಗೆದುಕೊಳ್ಳಬೇಕು. ಹೌದು, ನಾವು ಸುಮ್ಮನೆ ಇದ್ದರೂ ಕೂಡ ಈ ಒಂದು ದೇಶವು ನಮ್ಮನ್ನು ಕೆಣಕುತ್ತಿದೆ ಮತ್ತು ಈಗಲೇ ಇದರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಬೇಕು. ಮತ್ತು ಈ ಒಂದು ದೇಶವನ್ನು ಮೂರು ವರ್ಷಗಳ ಕಾಲ ಕ್ರಿಕೆಟ್ನಿಂದ ಬ್ಯಾನ್ ಮಾಡಿ ಎಂದು ಮೊಹಮ್ಮದ್ ಹಫೀಜ್ ಅವರು ಅಹಂಕಾರದ ಹೇಳಿಕೆ ಕೊಟ್ಟರು. ಬಳಿಕ ಮಾತನಾಡಿದ ಶೋಯಬ್ ಅಖ್ತರ್ ಅವರು ಈ ಬಗ್ಗೆ ಹೇಳಿದ್ದು, ಇದು ಭಾರತ ದೇಶದ ಸಂಚು, ಈ ಬೇವರ್ಸಿಗಳಿಗೆ ತಕ್ಕ ಪಾಠವನ್ನು ಕಲಿಸಬೇಕು. ಹೌದು, ಇವರು ಗೆದ್ದಿದ್ದು ದುಬೈ ಅಂತಾರಾಷ್ಟ್ರೀಯ ಮೈದಾನದಲ್ಲಿ, ಅಲ್ಲಿ ಫ್ಲಾಗ್ ಹಾರಿಸಿದ್ದರೆ ಓಕೆ, ಆದರೆ ನಮ್ಮ ದೇಶದಲ್ಲಿ ಯಾಕೆ ಹಾರಿಸಿದರು? ಹೌದು, ಪಾಕಿಸ್ತಾನ ನಾಡಲ್ಲಿ ಈ ಒಂದು ಧ್ವಜವನ್ನು ಹಾರಿಸಿ ಇವರು ತಪ್ಪು ಮಾಡಿದ್ದಾರೆ ಮತ್ತು ಇದರ ಬಗ್ಗೆ ಸಂಪೂರ್ಣವಾಗಿ ಈಗಲೇ ಕ್ರಮವನ್ನು ತೆಗೆದುಕೊಳ್ಳಿ. ಮತ್ತು ಇದೇ ರೀತಿಯಾದ ತಪ್ಪುಗಳನ್ನು ಮಾಡುತ್ತಾ ಹೋದರೆ ಇದರ ಬಗ್ಗೆ ನಾವೇ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ ಎಂದು ಶೋಯಬ್ ಅಖ್ತರ್ ಅವರು ಅಹಂಕಾರದ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ, ಭಾರತ ತಂಡದ ಧ್ವಜ ಹಾರಿಸಿ ಸಂಭ್ರಮಿಸಿದ್ದಕ್ಕೆ ಸಿಡಿದೆದ್ದ ಪಾಕಿಸ್ತಾನ ದಿಗ್ಗಜರು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾವು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.